ಆತ್ಮೀಯ ರಾಜ್ಯದ ಪ್ರೌಢಶಾಲಾ ಸಹ ಶಿಕ್ಷಕ ಬಂಧುಗಳೇ, ಈ ದಿನ ಏನು SSLCಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪುನರ್ಬಲನ ತರಬೇತಿ ಮತ್ತು ಅವರನ್ನ ಪುನಃ ತರಬೇತಿಯನ್ನು ನೀಡಿ ಪರೀಕ್ಷೆಗೆ ಸಿದ್ಧತೆಗೊಳಿಸುವ ಬಗ್ಗೆ ಮಾನ್ಯ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಹೊರಡಿಸಿರುವಂತಹ ಸೂಚನೆ ಆದೇಶದ ಮೇರೆಗೆ ಎಲ್ಲ ರಾಜ್ಯದ DDPI ಮತ್ತು BEOಗಳು ಹಾಕಿರುವಂತಹ ನೋಟಿಸಿನ ಮೇಲೆ ಇವತ್ತಿನಿಂದ ತರಗತಿಗಳನ್ನು ತೆಗೆದುಕೊಳ್ಳಬೇಕೆಂಬ ವಿಚಾರದಲ್ಲಿ ಇವತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿ ರಾಜ್ಯದ ಪ್ರೌಢಶಾಲಾ ಶಿಕ್ಷಕರ ಆಕ್ರೋಶ ಮತ್ತು ಅವರ ಸಮಸ್ಯೆಯನ್ನು ಬಿಡಿ ಬಿಡಿಯಾಗಿ ಸುಮಾರು 20-25 ನಿಮಿಷಗಳ ಕಾಲ ಅವರಿಗೆ ಮನವಿಯನ್ನು ಮಾಡಿದ್ದೇನೆ. ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ಪ್ರೌಢಶಾಲಾ ಏನು SSLC ಫಲಿತಾಂಶ ತುಂಬಾ ಕಡಿಮೆ ಆಗಿರೋದ್ರಿಂದ ಒಂದಿಷ್ಟು ಅನುಸರಿಸಿಕೊಳ್ಳಬೇಕು ಅಂತಂತಂದು ನಮಗೆ ಅವರು ಮನವಿ, ನಮಗೂ ಅವರು ಕನ್ವಿನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ನಾನು ಈಗಾಗಲೇ ಹೇಳಿದ್ದೇನೆ, ಈ ತಿಂಗಳ ಅಂತ್ಯದಿಂದ ಮೇ 29ರಿಂದ ಜೂನ್ ಸರ್ 6ರವರೆಗೆ ಸುಮಾರು 8-10 ದಿನಗಳ ಕಾಲ ನಾವು ಪುನರ್ಬಲನ ತರಬೇತಿ ಕೊಟ್ಟು ಹೆಚ್ಚು ಉತ್ತಮ ಫಲಿತಾಂಶ ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಅವರಿಗೆ ಮನವಿಯನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಮಾನ್ಯ ಆಯುಕ್ತರನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ ನಿರ್ದೇಶಕರನ್ನ ಭೇಟಿ ಮಾಡಿ, ಪ್ರೌಢ ಶಿಕ್ಷಣ ನಿರ್ದೇಶಕರನ್ನ ಭೇಟಿ ಮಾಡಿ ಶಿಕ್ಷಕರ ಸಮಸ್ಯೆಗಳ ಅಳಲು ಮತ್ತು ಅವರ ಕಷ್ಟಗಳ ಬಗ್ಗೆ ಹಾಗೂ ಅವರ ತೊಂದರೆಗಳ ಬಗ್ಗೆ ಅವರಿಗೂ ಅರಿವು ಮಾಡಿಕೊಟ್ಟಿದ್ದೇನೆ. ಅವರು ಸಹ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ಜೊತೆಗೆ ಮಾನ್ಯ ಆಯುಕ್ತರ ಜೊತೆ ಚರ್ಚೆ ಮಾಡಿ ತಮ್ಮ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಚಿವರು, ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿಗಳನ್ನು ಸಹ ಭೇಟಿ ಮಾಡಿ ಶ್ರೀ ಹರ್ಷ ಸರ್ ಅವ್ರನ್ನ ಮತ್ತು ಜಯಪ್ರಕಾಶ್ ಸರ್ ಅವ್ರನ್ನ ಭೇಟಿ ಮಾಡಿ ಮಾನ್ಯ ಸಚಿವರ ಗಮನಕ್ಕೆ ಇದನ್ನು ಆದ್ಯತೆಯನ್ನು ತರಬೇಕು. ರಾಜ್ಯದ ಎಲ್ಲ ಶಿಕ್ಷಕರು ಬಹಳಷ್ಟು ನೋವಿನಿಂದ, ಸಂಕಟದಿಂದ ಇವತ್ತು ಬೇಸಿಗೆ ರಜೆಯನ್ನು ಅನುಭವಿಸಕ್ಕಾಗದೆ, ತಮ್ಮ ತಂದೆ ತಾಯಿಗಳನ್ನು ಭೇಟಿ ಮಾಡೋಕ್ಕಾಗದೆ, ಊರುಗಳಿಗೆ ಹೋಗಕ್ಕಾಗದೆ ಅವರು ಬಹಳಷ್ಟು ಒತ್ತಡದಲ್ಲಿ ಸಿಲುಕಿಕೊಂಡು ಇವತ್ತು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಮಾನ್ಯ ಶಿಕ್ಷಣ ಸಚಿವರ ಗಮನಕ್ಕೆ ತರಬೇಕು ಅಂತ ಹೇಳಿದಾಗ, ಅದೇ ಸಂದರ್ಭದಲ್ಲಿ ಮಾನ್ಯ ಎಲ್ಲ ವಿಧಾನ ಪರಿಷತ್ ಸದಸ್ಯರು ಸಹ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಾವು ಮನವಿ ಮಾಡುವಂತ ಸಂದರ್ಭದಲ್ಲಿ ಸುಮಾರು 2-3 ಜನ ವಿಧಾನ ಪರಿಷತ್ ಸದಸ್ಯರು ಫೋನ್ ಕಾಲ್ ಮಾಡಿಬಿಟ್ಟು, ಇಲ್ಲ, ಇದು ಶಿಕ್ಷಕರಿಗೆ ಸಮಸ್ಯೆ ಆಗುತ್ತದೆ, ಇದರ ಬಗ್ಗೆ ಪುನರ್ ಪರಿಶೀಲಿಸಬೇಕು ಅಂತಂದು ಅವರು ಸಹ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಕೇಳ್ತಾ ಇದ್ದದ್ದನ್ನು ನಾನು ಗಮನಿಸಿದ್ದೇನೆ. ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸಂತೋಷದಿಂದನೇ ಆಯ್ತು, ಅದರ ಬಗ್ಗೆ ಪರಿಶೀಲನೆ ಮಾಡ್ತೇನೆ, ಪುನರ್ ಪರಿಶೀಲನೆ ಮಾಡ್ತೇನೆ, ಮಾನ್ಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದು ಏನಾಗ್ಬೋದು ಅನ್ನೋದನ್ನ ತೀರ್ಮಾನ ಮಾಡಿ ನಿಮಗೆ ಒಂದು ಉತ್ತರವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮನ್ನು ಸಹ ಸಂಘದ ಸಂಘಟನೆಯ ಬಗ್ಗೆ ಬಹಳ ಖುಷಿಯಾದಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ, ಪಾರದರ್ಶಕವಾಗಿ ಈ ಬಾರಿ ನೀವು ಚೆನ್ನಾಗಿ ಎಕ್ಸಾಮ್ ಅನ್ನು ಮಾಡಿದ್ದೀರಾ, ಫಲಿತಾಂಶ ಕುಸಿದು ಸಹ ಪ್ರಾಮಾಣಿಕತೆಯನ್ನು ಮೆರೆದಿದ್ದೀರಾ, ಹಾಗಾಗಿ ನಾನು ಇದನ್ನು ಪುನರ್ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮಾನ್ಯ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿಗಳಿಗೆ ಮತ್ತು ನಮ್ಮ ಪ್ರೌಢಶಿಕ್ಷಣ ನಿರ್ದೇಶಕರಿಗೆ ಅವರೆಲ್ಲರಿಗೂ ಸಹ ಧನ್ಯವಾದ ಅರ್ಪಿಸ್ತಾ, ಇನ್ನೇನು ಒಂದೆರಡು ದಿನಗಳಲ್ಲಿ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಒಂದು ಒಳ್ಳೆಯ ಆದೇಶ ಆಗುತ್ತದೆ ಎಂಬ ಒಂದು ನಂಬಿಕೆ ನಮಗೆ ಇವತ್ತಿನ ಒಂದು ಭೇಟಿ ಮತ್ತು ಇವತ್ತಿನ ಮನವಿಯಲ್ಲಿ ಕಂಡು ಬಂದಿದೆ. ಹಾಗಾಗಿ ಯಾರು ಆತಂಕಕ್ಕೆ ಒಳಗಾಗೋದು ಬೇಡ. ಖಂಡಿತವಾಗ್ಲೂ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಪಕ್ಷಾತೀತವಾಗಿ ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ಎಲ್ಲ ಶಿಕ್ಷಕರಿಗೆ ಇದು ಅನ್ಯಾಯ ಆಗುತ್ತೆ. ರಜಾ ಸೌಲಭ್ಯ ಇರುವ ಶಿಕ್ಷಕರನ್ನ ನೀವು ರಜಾರಹಿತ ಇಲಾಖೆ ನೌಕರರಾಗಿ ಪರಿಗಣಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ಆಗಬಾರ್ದು. ಇವರಿಗೆ ಸೂಕ್ತ ತರಬೇತಿ ಮುಂದಿನ ದಿನಗಳಲ್ಲಿ ಕೊಟ್ಟು ಹೆಚ್ಚು ಫಲಿತಾಂಶ ಪಡೆಯೋಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಎಲ್ಲ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ಸಹ ಮನವಿಯನ್ನು ಮಾಡಿದ್ದಾರೆ. ಹಾಗಾಗಿ ಇದು ಸರ್ಕಾರದ ಹಂತದಲ್ಲಿ ಚಿಂತನೆ ಇದೆ. ಒಂದೆರಡು ದಿನಗಳಲ್ಲಿ ಒಳ್ಳೆಯ ಫಲಿತಾಂಶ ಬರುತ್ತದೆ ನಮ್ಮ ನಂಬಿಕೆ ನಮಗೆ ಇದೆ. ಹಾಗಾಗಿ ಯಾರೂ ಎದೆಗುಂದಬಾರದಾಗಿ ನಮ್ಮ ರಾಜ್ಯದ ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೆ ನಾನು ಮತ್ತೊಮ್ಮೆ ರಾಜ್ಯದ ಅಧ್ಯಕ್ಷನಾಗಿ ಮನವಿಯನ್ನು ಮಾಡಿಕೊಡ್ತಿದ್ದೇನೆ. ನಮಸ್ಕಾರ.